ನಮಸ್ಕಾರ ಸ್ನೇಹಿತರೆ, ನಿಮಗೆ ಮೋಸ ಮಾಡಿ ತುಳಿದವರ ಮುಂದೆಯೇ ನೀವು ಬೆಳೆಯಬೇಕಾದರೆ ತಪ್ಪದೇ ಶ್ರೀಕೃಷ್ಣ ಹೇಳಿರುವ ಈ 6 ನಿಯಮಗಳನ್ನು ಪಾಲಿಸಿದರೆ ಸಾಕು. ಅಂದೇ ನಿಮ್ಮ ಒಳ್ಳೆಯ ಸಮಯ ಶುರುವಾಗುತ್ತದೆ. ಹೌದು, ನಮಗೆ ಮೋಸ ಮಾಡಿದವರ ಮುಂದೆ ನಾವು ಗೆದ್ದು ನಿಲ್ಲಬೇಕು ಅಥವಾ ಬೆಳೆದು ತೋರಿಸಬೇಕು ಅಂದರೆ ಅವರ ಮುಂದೆ ನಾವು ಧೈರ್ಯವಾಗಿರುವುದನ್ನು ಕಲಿತುಕೊಳ್ಳಬೇಕು. ಯಾವತ್ತೂ ಅಂಥವರ ಮುಂದೆ ನಿಮ್ಮ ದೌರ್ಬಲ್ಯವನ್ನು ತೋರಿಸಿಕೊಳ್ಳಬಾರದು. ಇನ್ನು ನಿಮ್ಮ ಶಕ್ತಿಯ ಪ್ರಾಮುಖ್ಯತೆ ತಿಳಿಯಬೇಕು ಅಂದರೆ ನೀವು ಇನ್ನಷ್ಟು ಶಕ್ತಿವಂತರಾಗಬೇಕು ಮತ್ತು ನಿಮ್ಮ ಪ್ರೀತಿ ಜೀವನವನ್ನು ಯಾರೊಂದಿಗೂ ಹಂಚಿಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಕುಟುಂಬದ ಸಮಸ್ಯೆಗಳನ್ನು ಕೂಡ ಯಾರಿಗೂ ಹೇಳಿಕೊಳ್ಳಬೇಡಿ. ನಿಮ್ಮ ಮುಂದಿನ ನಡೆಯ ಬಗ್ಗೆ ಯಾವುದೇ ಕಾರಣಕ್ಕೂ ಬೇರೆಯವರ ಮುಂದೆ ಮಾತನಾಡಬೇಡಿ. ಈ ರೀತಿಯಾಗಿ ನೀವು ರಹಸ್ಯವಾಗಿ ಕೆಲವೊಂದು ವಿಚಾರಗಳನ್ನು ಗೌಪ್ಯವಾಗಿ ಕಾಪಾಡಿಕೊಂಡರೆ ನಿಮಗೆ ಮೋಸ ಮಾಡಿದವರ ಮುಂದೆ ಬೆಳೆಯುವುದಕ್ಕೆ ಈ ಒಂದು ಸರಳ ಪರಿಹಾರಗಳು ಖಂಡಿತವಾಗಿಯೂ ಸಹಾಯ ಮಾಡುತ್ತವೆ. ನೀವು ಎಷ್ಟು ತಾಳ್ಮೆಯನ್ನು ತಂದುಕೊಳ್ಳುತ್ತೀರೋ ಜೀವನದಲ್ಲಿ ಅಷ್ಟೇ ಬೇಗ ಎತ್ತರಕ್ಕೆ ಬೆಳೆಯುತ್ತೀರಾ. ನೀವು ತಾಳ್ಮೆಯನ್ನು ಕಳೆದುಕೊಂಡಷ್ಟು ನಿಮ್ಮ ಜೀವನ ನಿಮಗೇನೇ ಕಷ್ಟ ಆಗ್ತಾ ಹೋಗುತ್ತದೆ. ಆದರೆ ನಿಮ್ಮ ತಾಳ್ಮೆ ನಿಮ್ಮ ಕೈಯಲ್ಲಿ ಇದ್ದಾಗ ಖಂಡಿತವಾಗಿಯೂ ಗೆದ್ದು ನಿಲ್ಲೋದಕ್ಕೆ ಆ ಒಂದು ತಾಳ್ಮೆನೇ ಸಹಾಯ ಮಾಡುತ್ತೆ. ಈ ಪ್ರಪಂಚದ ಬಹಳ ಮುಖ್ಯವಾದ ವ್ಯಕ್ತಿ ಅಂದರೆ ಅದು ಯಾರು ಗೊತ್ತಾ? ಸ್ವಯಂ ನೀವೇ. ಹೌದು, ನೀವು ಬದುಕಿರೋದರಿಂದಾನೇ ಈ ಪ್ರಪಂಚ ಇನ್ನೂ ಬದುಕಿದೆ. ನೀವೇ ನಿಮ್ಮ ಎಲ್ಲ ಕರ್ಮಗಳ ಕೇಂದ್ರವಾಗಿದ್ದೀರಾ. ಅದಕ್ಕೆ ಇವತ್ತಿನಿಂದಾನೇ ಪ್ರತಿದಿನ ನಿಮಗೋಸ್ಕರ ಒಂದು ಸ್ವಲ್ಪ ಸಮಯವನ್ನು ಮೀಸಲಿಟ್ಟು ನಿಮ್ಮ ಜೊತೆಯಲ್ಲೇ ಮಾತನಾಡಿ. ನಿಮ್ಮನ್ನು ನೀವೇ ಸ್ವತಃ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕರ್ಮಗಳನ್ನು ನೀವೇ ತಿಳಿದುಕೊಳ್ಳಿ. ಮತ್ತೆ ಕೆಲವು ಪ್ರಶ್ನೆಗಳು ಬರುತ್ತೆ, ಅದಕ್ಕೆ ಉತ್ತರವು ನಿಮ್ಮಲ್ಲೇ ಇರುತ್ತೆ. ಆಗ ನಿಮ್ಮ ಪ್ರಶ್ನೆಗಳು ಬರುತ್ತೆ ಹೋಗುತ್ತೆ. ಖಂಡಿತವಾಗಿಯೂ ನೀವು ನಿಮ್ಮ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವುದಕ್ಕೆ ನಿಮಗಿಂತ ಉತ್ತಮ ವ್ಯಕ್ತಿ ಬೇರೆ ಯಾರೂ ಇಲ್ಲ. ಹಾಗಾಗಿ ನೀವು ಈ ಪ್ರಪಂಚದ ಬಹಳ ಮುಖ್ಯವಾದ ವ್ಯಕ್ತಿಯಾಗಿದ್ದೀರಾ. ಅದನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಕೆಲವೊಮ್ಮೆ ನಾವು ನಿಯಂತ್ರಣ ಮಾಡಲಾಗದ ವಿಷಯಗಳ ಮೇಲೆ ವ್ಯರ್ಥ ಪ್ರಯತ್ನ ಮಾಡುವುದನ್ನು ಬಿಟ್ಟು ಅದನ್ನು ಭಗವಂತನಿಗೆ ವಹಿಸಿಬಿಡಬೇಕು. ಭಗವಂತನು ತಮ್ಮ ಅವಶ್ಯಕತೆ ತಕ್ಕಂತೆ ಖಂಡಿತ ಅನುಗ್ರಹ ನೀಡುತ್ತಾನೆ.
ಒಂದು ವಿಷಯ ನೆನಪಿಡಿ, ಭಗವಂತನನ್ನ ಪಡೆಯುವುದಕ್ಕೆ ಎಲ್ಲರನ್ನೂ ಕಳೆದುಕೊಂಡರೂ ಪರವಾಗಿಲ್ಲ, ಆದರೆ ಭಗವಂತನನ್ನೇ ಕಳೆದುಕೊಂಡು ಎಲ್ಲರನ್ನೂ ಪಡೆದುಕೊಳ್ಳುವ ಹುಚ್ಚು ಬೇಕಾಗಿಲ್ಲ. ನೀವು ನಿಮ್ಮ ಮನಸ್ಸಿನ ಮೇಲೆ ವಿಜಯವನ್ನು ಸಾಧಿಸಬೇಕು ಅಂದರೆ ಈ ವಿಚಾರಗಳನ್ನು ನೆನಪಿಟ್ಟುಕೊಳ್ಳಿ. ಕೆಟ್ಟ ಸಂಕಲ್ಪಗಳನ್ನು ಮಾಡದೇ ಇರೋದು, ವ್ಯರ್ಥ ಸಂಕಲ್ಪಗಳನ್ನು ಮಾಡದೇ ಇರುವುದು ಅರಿಷಡ್ ವರ್ಗಗಳಿಗೆ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇದಕ್ಕೆ ಒಳಗಾಗುವ ಯಾವುದೇ ಸಂಕಲ್ಪಗಳು ಬರದ ಹಾಗೆ ನೋಡಿಕೊಳ್ಳಬೇಕು. ಇನ್ನು ಸ್ವಾರ್ಥಕ್ಕೆ ಒಳಗಾಗಿ ಯಾವುದೇ ಸಂಕಲ್ಪಗಳನ್ನು ಮಾಡದೇ ಇರುವುದು ಒಂದು ವಿಷಯ ನಿಮಗೆ ತಿಳಿದಿರಲಿ. ಸಂಕಲ್ಪಗಳೇ ನಮ್ಮ ಶಕ್ತಿಯಾಗಿ ಯಾವ ಸಂಕಲ್ಪ ಮಾಡಬೇಕು, ಯಾವ ಸಂಕಲ್ಪಗಳನ್ನು ಮಾಡಬಾರದು ಎಂಬುದರ ಬಗ್ಗೆ ಅರಿವು ಇರಬೇಕು. ಸದಾ ಒಳ್ಳೆಯ ಸಂಕಲ್ಪಗಳನ್ನು ಮಾಡಲು ನಮ್ಮಲ್ಲಿ ಹೆಚ್ಚಾಗಿ ಜ್ಞಾನ ಇರಬೇಕು. ಜ್ಞಾನದಿಂದಲೇ ಸಂಕಲ್ಪಗಳು ಹತೋಟಿಗೆ ಬರೋದು. ಜ್ಞಾನದಿಂದಲೇ ಕೆಟ್ಟ ಸಂಕಲ್ಪಗಳ ಮೇಲೆ ವಿಜಯವನ್ನು ಸಾಧಿಸುವುದು. ಕೆಟ್ಟ ಸಮಯದಲ್ಲೂ ಕೂಡ ಸಂಕಲ್ಪಗಳನ್ನು ಯಾವ ರೀತಿ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು ಮತ್ತು ವ್ಯರ್ಥ ಸಂಕಲ್ಪಗಳ ಮೇಲೆ ಹೇಗೆ ವಿಜಯವನ್ನು ಸಾಧಿಸಬೇಕು ಎನ್ನುವ ಪರಿಪೂರ್ಣವಾದ ಜ್ಞಾನವನ್ನು ನಾವು ಶ್ರೀಕೃಷ್ಣ ಪರಮಾತ್ಮ ತಿಳಿಸಿರುವಂತಹ Bhagavad Gita ಯಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಯಾವಾಗಲೂ ಅಷ್ಟೇ ಒಂದು ವಿಷಯ ನೆನಪಿರಲಿ, ನಮ್ಮಿಂದ ಯಾರಿಗಾದರೂ ಲಾಭ ಇದೆ ಅಂತ ಆದರೆ ಶತ್ರುಗಳು ಕೂಡ ಮಿತ್ರರಾಗುತ್ತಾರೆ. ಅದೇ ನಮ್ಮಿಂದ ನಷ್ಟವಾಗುತ್ತದೆ ಅಂತಾದರೆ ಮಿತ್ರರು ಕೂಡ ಶತ್ರುಗಳಾಗುತ್ತಾರೆ. ಪ್ರಪಂಚಕ್ಕೆ ನೀವು ಒಳ್ಳೆಯವರಾಗದಿದ್ದರೂ ಪರವಾಗಿಲ್ಲ, ಆದರೆ ನೀವೇ ಪ್ರಪಂಚ ಎಂದು ನಂಬಿರುವ ಜನರಿಗೆ ಒಳ್ಳೆಯವರಾಗಿ ಬದುಕಿ ಸಾಕು. ಒಬ್ಬರ ಮನಸ್ಸನ್ನು ನೋಯಿಸುವುದು ಸಾಧನೆಯಲ್ಲ, ಒಬ್ಬರ ಮನಸ್ಸನ್ನು ಗೆಲ್ಲುವುದು ಇಲ್ಲವೇ ಪರಿವರ್ತನೆ ಮಾಡುವುದು ನಿಜವಾದ ಸಾಧನೆ. ನಾವು ಆಧ್ಯಾತ್ಮಿಕವಾದ ಸಾಧನೆಯಲ್ಲಿ ತೊಡಗಬೇಕಾದರೆ ನಮ್ಮ ಮನಸ್ಸು ಯಾವತ್ತೂ ಕೂಡ ಕೆಟ್ಟದ್ದನ್ನು ಯೋಚಿಸಬಾರದು. ಶುದ್ಧವಾದ ಬುದ್ಧಿ ನಮಗೆ ಇರಬೇಕು ಮತ್ತು ಮನಸ್ಸನ್ನು ಬಹಳ ಧೈರ್ಯದಿಂದ ನಿಯಂತ್ರಣ ಮಾಡಬೇಕು. ಅಸಾಧಾರಣವಾದ ಸಾಹಸದಿಂದ ಎಲ್ಲ ಕೆಟ್ಟ ವಿಚಾರವನ್ನು ಮನಸ್ಸಿನಿಂದ ಹೊಡೆದು ಓಡಿಸಬೇಕು. ಇಂದ್ರಿಯಗಳು ಮನಸ್ಸನ್ನು ಕದಡುವ ಸಾಧನಗಳಾಗಿವೆ. ಆದ್ದರಿಂದ ಕೇಳುವ, ನೋಡುವ, ಮುಟ್ಟುವ ಮತ್ತು ತಿನ್ನುವ ಚಪಲಗಳನ್ನು ಮೊದಲೇ ಬಿಡಬೇಕು.
ಮಗುವಿನಂತೆ ರಾಗ ದ್ವೇಷವಿಲ್ಲದೆ ನಿಮ್ಮ ಮನಸ್ಸನ್ನು ನಿರ್ಮಲಗೊಳಿಸಿಕೊಳ್ಳಬೇಕು. ಅರ್ಜುನನು ಕೃಷ್ಣನಲ್ಲಿ ಕೇಳಿದ, ಪ್ರಭು, ನಿನ್ನ ಪೂಜೆ ಯಾವ ರೀತಿ ಮಾಡಬೇಕು ಎಂದು. ಆಗ ಕೃಷ್ಣನು ಹೇಳುತ್ತಾನೆ, ನೀನು ಖುಷಿಯಾಗಿ ಇರು ಹಾಗೂ ಇತರರನ್ನು ಖುಷಿಯಾಗಿ ಇಡಲು ಪ್ರಯತ್ನ ಮಾಡು. ಅದೇ ನೋಡು ನೀನು ನನಗೆ ಮಾಡುವ ಪೂಜೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಜೀವನದಲ್ಲಿ ಎಂದಿಗೂ ನಾಶವಾಗದ ಸಂಪತ್ತು ಎಂದರೆ ಅದು ಜ್ಞಾನ ಮಾತ್ರ. Bhagavad Gita ಯು ಅದು ಶಾಶ್ವತವಾಗಿ ನಮ್ಮಲ್ಲಿಯೇ ನಮ್ಮ ಜೊತೆಯಲ್ಲಿ ಇರುತ್ತದೆ ಎಂದಿದೆ. ಆದರೂ ನಾವು ಅದನ್ನು ಲೆಕ್ಕಿಸದೆ ನಮ್ಮನ್ನು ವಿನಾಶದತ್ತ ಕೊಂಡೊಯ್ಯುವ ದನ ಒಡವೆಗಳ ಹಿಂದೆಯೇ ಓಡುತ್ತೇವೆ. ಅದು ನಮ್ಮ ದುರಾದೃಷ್ಟವೇ ಸರಿ. ಪ್ರಾಮಾಣಿಕತೆಯ ಇನ್ನೊಂದು ಮುಖ ಸತ್ಯವಾಗಿದೆ. ಇಲ್ಲಿ ಸತ್ಯ ಅಂದರೆ ಇದ್ದದ್ದನ್ನು ಇದ್ದಂತೆ ಹೇಳುವುದು ಒಂದೇ ಅಲ್ಲ. ಸಮಾಜದಲ್ಲಿ ಸಾಧು ಸಜ್ಜನರಿಗೆ ಹಿತವಾಗುವಂತಹ ಮಾತುಗಳು ಸತ್ಯವಾಗಿದೆ. ಕೆಲವೊಮ್ಮೆ ಲೋಕದ ಹಿತಕ್ಕೋಸ್ಕರ ನಾವು ಹೇಳುವ ಸುಳ್ಳುಗಳು ಕೂಡ ಸತ್ಯವೇ ಆಗುತ್ತದೆ. ಲೋಕಕ್ಕೆ ಅನ್ಯಾಯವಾಗುವಂತಹ ಸತ್ಯವು ಸುಳ್ಳಾಗುತ್ತದೆ. ಮಹಾಭಾರತದಲ್ಲಿ ಕೃಷ್ಣನು ಈ ಸಂದೇಶವನ್ನು ಕ್ರಾಂತಿಕಾರಕ ರೂಪದಲ್ಲಿ ಮಾಡಿ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾನೆ. ಗೌರವವಿಲ್ಲದೆ ನಿನ್ನೊಂದಿಗೆ ಮಾತನಾಡುತ್ತಿದ್ದಾನೆ ಎಂದರೆ ಆತನ ಅಂತರಂಗದಲ್ಲಿ ಅವನು ತುಂಬ ಭಯಭೀತನಾಗಿದ್ದಾನೆ ಎಂದರ್ಥ. ಅಂಥವರಲ್ಲಿ ಎಷ್ಟೇ ಶಕ್ತಿ ಇದ್ದರೂ ಕೂಡ ಅದು ಎಂದೂ ಅವರ ರಕ್ಷಣೆಯನ್ನು ಮಾಡಲಾರದು. ಏಕೆಂದರೆ ಅವರಿಗೆ ತಮ್ಮ ಶಕ್ತಿಯ ಬಗ್ಗೆ ಆತ್ಮವಿಶ್ವಾಸವೇ ಇರುವುದಿಲ್ಲ. ಹಾಗಾಗಿ ಮೂರ್ಖ ಜನರು ನಿಮ್ಮ ಬಗ್ಗೆ ಇಲ್ಲ ಸಲ್ಲದ್ದನ್ನು ಹೇಳಿದರೆ ಅಥವಾ ನಿಮಗೆ ಕೆಟ್ಟದ್ದಾಗಿ ಮಾತನಾಡಿದರೆ, ಗೌರವ ಕೊಡದೆ ಹೋದರೆ ಅಂತಹ ಮೂರ್ಖರೊಂದಿಗೆ ವಾದಕ್ಕೆ ಇಳಿಯಬೇಡಿ. ಅವರೊಂದಿಗೆ ವಾದ ಮಾಡಿದರೂ ಯಾವ ಪ್ರಯೋಜನವೂ ಇರಲಾರದು. ಮೂರ್ಖರೊಂದಿಗೆ ಬದುಕಬಾರದು, ಮೂರ್ಖರೊಂದಿಗೆ ವಾದ ಮಾಡಬಾರದು. ಮೂರ್ಖರಿಗೆ ಅವರ ಮೂರ್ಖತನದ ಪರಮಾವಧಿ ತಾನಾಗಿಯೇ ಕಾಲ ತಿಳಿಸುವ ಸಮಯವೇ ಬರುತ್ತದೆ. ನೀವು ನಿಮ್ಮ ಪಾಡಿಗೆ ಸುಮ್ಮನಿದ್ದು ಬಿಡಿ. ಸ್ನೇಹಿತರೆ, ಶ್ರೀಕೃಷ್ಣನ ಈ ಸಂದೇಶಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರೀಕೃಷ್ಣಂ ವಂದೇ ಜಗದ್ಗುರು. ಎಲ್ಲರಿಗೂ ಒಳ್ಳೆಯದಾಗಲಿ.